ಪರಮಾತ್ಮನೇ ಬಾಯಿಂದ ಹೇಳಿರ್ತಕ್ಕಂಥದ್ದು ಅಷ್ಟು ಶ್ರೇಷ್ಠತೆ ಅಂದರೆ ಭಗವದ್ಗೀತೆ. ಇಂಥ ಒಂದು ಗೀತೆ ಸ್ವಯಂ ಅವನ ಬಾಯಿಂದ ಬರಬೇಕಾದ್ರೆ ಇಂಥ ಒಂದು ಗೀತಾ ಪಾರಾಯಣನ ವಿಶ್ವಗೀತಾ ಪರ್ಯಾಯ ಅಂತಲೇ ಕರೆದಿಟ್ಟು ಈ ಒಂದು ಸಂಭ್ರಮವನ್ನು ಆಚರಿಸ್ತಕ್ಕಂಥ ಪುತ್ತಿಗೆ ಶ್ರೀಗಳು ಈ ಸಲ ಉಡುಪಿಯಲ್ಲಿ ಬಹಳ ವಿಜೃಂಭಣೆಯಿಂದ ದೊಡ್ಡವರು ಚಿಕ್ಕವರು ಇಬ್ಬರು ಮಾಡ್ತಕ್ಕಂಥದ್ದು. ಇದರಲ್ಲಿ ಎಷ್ಟು ವಿಶೇಷ ಅಂದರೆ ಕೋಟಿ ಗೀತ ಮಹಾಯಜ್ಞವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮಂಥವ್ರಿಗೆ ಇಲ್ಲಿ ವಿಶೇಷವಾಗಿ ಪುತ್ತಿಗೆ ಶ್ರೀಗಳು ಈ ಸಲ ಪರ್ಯಾಯದಲ್ಲಿ ಒಂದು ಭಗವದ್ಗೀತೆಯನ್ನು ಯಾರ್ಯಾರು ಓದ್ತೀರ, ಆ ಭಗವದ್ಗೀತೆಯನ್ನು ಓದಿರ್ತಕ್ಕಂಥದ್ದಕ್ಕೆ ಸಾಕ್ಷ್ಯಭೂತವಾಗಿ ಲೇಖನವನ್ನು ಬರೀರಿ ಅಂತ ನೋಡಿ, ಲೇಖನವನ್ನು ಬರೀತಕ್ಕಂಥದ್ದು. ಸೊ ಪ್ರತಿಯೊಬ್ಬರು ಈ ಸಲ ಮಾಡಿರ್ತಕ್ಕಂಥ ಕೋಟಿ ಲೇಖನ ಗೀತೆ ಯಜ್ಞವನ್ನು ಯಜ್ಞ ಹಾಗೆ ನೀವು ಮಾಡಿರ್ತಕ್ಕಂಥ ಹೋಮವನ್ನು, ಅದರಿಂದ ಧರ್ಮೋ ರಕ್ಷತಿ ರಕ್ಷಿತ ಅಂದರೆ ಯದ್ಭಾವಂ ತದ್ಭವತಿ ಇಂಥ ಒಂದು ಭಾವನೆಗೆ ನಿಮ್ಮನ್ನೆಲ್ಲ ಭಾಳ ಚೆನ್ನಾಗಿ ಅರ್ಥಪೂರ್ವಕವಾಗಿ ಮಾಡಿಕೊಂಡ್ರು ಪುತ್ತಿಗೆ ಶ್ರೀಗಳಿಗೆ ಅಷ್ಟೂ ಮಠದವರಿಗೆ ಪ್ರತಿ ಎರಡೆರಡು ವರ್ಷಕ್ಕೆ ಒಂದು ಪರ್ಯಾಯ ನಡೆಯುತ್ತೆ. ಒಬ್ಬೊಬ್ಬರದೇ ಸರ್ದಿ ಬರ್ತಾ ಹೋಗುತ್ತೆ. ಕೃಷ್ಣ ಪರಮಾತ್ಮ ಈ ಸಲ ಐವತ್ತನೇ ವರ್ಷದ ಪುತ್ತಿಗೆ ಶ್ರೀಗಳಿಗೆ ಐವತ್ತನೇ ವರ್ಷದ ವಿಶೇಷವಾಗಿರ್ತಕ್ಕಂಥ ಸನ್ಯಾಸ ಯೋಗಕ್ಕೆ ಅವರು ಕಾಲಿಟ್ಟಿರ್ತಕ್ಕಂಥದ್ದು ಅಂಥ ಒಂದು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಒಂದು. ಎರಡನೇದು ಗೀತ ಯಜ್ಞವನ್ನು ಮಾಡಿರ್ತಕ್ಕಂಥದ್ದು, ಗೀತೋಪದೇಶವನ್ನು ಮಾಡಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಹೇಗಿದ್ದ ಅವನಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು. ವಿಶ್ವ ಗೀತಾ ಸಮ್ಮೇಳನ ಇದ್ದಾಗೆ ವಿಶ್ವಗೀತಾ ಪರ್ಯಾಯವನ್ನು ಅವರ ಹೆಸರಿಗೆ ಇಟ್ಬಿಟ್ಟಿದ್ದಾರೆ. ಸೊ ಇಂಥ ಒಂದು ಕಾರಣಕ್ಕೆ ಲೇಖನವನ್ನು ತಾವೆಲ್ಲರೂ ಬರೀಬೇಕು, ಬರೆದು ಅದನ್ನು ಕಳಿಸ್ತಕ್ಕಂಥ ಅವಕಾಶ. ಪ್ರತಿಯೊಬ್ಬರು ಓದಕ್ಕೆ ಒಂದು ಪುಸ್ತಕ, ಬರೆಯೋಕ್ಕೆ ಒಂದು ಲೇಖನ. ಆ ಲೇಖನವನ್ನು ಬರೆದಿರೋಕ್ಕೆ ಸಾಕ್ಷಿ ಇಲ್ಲಿ ಬಂದು ಕೃಷ್ಣಪಾದದ ಪೂಜೆಯಾಗಿ ತಮಗೆಲ್ಲ ಪ್ರಸಾದ ರೂಪದಲ್ಲಿ ಗುರುಗಳೇ ಸ್ವತಃ ದೊಡ್ಡವರು ಚಿಕ್ಕವರು ಪರ್ಯಾಯದಲ್ಲಿ ನಿಮಗೆಲ್ಲರೂ ಅರ್ಪಣೆ ಮಾಡ್ತಾರೆ. ಬಂದು ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು.